ಪಕ್ಕದಲ್ಲಿ ಒಲಗಿದ ಹೊರಗಿದರೆ ಪರಮಾತ್ಮ ಕಾಲಿನ ಮೇಲೆ ಕಾಲನಿಟ್ಟು ಗೊಲ್ಲನೊರಗಿದ. ಕಾಲಿನ ಮೇಲೆ ಕಾಲನ್ನಾಕಿ ಕೃಷ್ಣ ಪರಮಾತ್ಮ ಮಲಗಿದ್ದಾನೆ. ಇದೇ ಸಂದರ್ಭಕ್ಕೆ ಸರಿಯಾಗಿ ಆ ಕಾಡಿಗೆ ಬೇಟೆಯನ್ನ ಹುಡುಕುತ್ತಾ ಬರ್ತಾ ಇದ್ದಾನೆ. ಯಾರು ಬರ್ತಾ ಇದ್ದಾನೆ? ಚರ. ಚರನೆಂಬ ಬೇಟೆಗಾರ ಬರ್ತಾ ಇದ್ದಾನೆ. ಆ ಚರ ಯಾರು? ಆ ಮೀನುಗಳ ಹೊಟ್ಟೆಯಲ್ಲಿದ್ದ ಕಬ್ಬಿಣದ ಬಳೆಗಳನ್ನ ಬಾಣವನ್ನಾಗಿ ಬೆತ್ತಳಿಕೆಯಲ್ಲಿ ಇಟ್ಕೊಂಡಿದ್ನಲ್ಲ, ಅವನು ತನ್ನ ಪರಿವಾರವನ್ನ ಕಟ್ಟಿಕೊಂಡು ಬೇಟೆಯನ್ನ ಹುಡುಕುತ್ತಾ ಕಾಡಿಗೆ ಬರ್ತಾ ಇದ್ದಾನೆ. ಹ ಹ ಹೋ ಹೋ ಹ ಹ ಹೋ ಹೋ ಹ ಹ ಹೋ ಹೋ. ಆ ಬೇಟೆಯಾಡುತ್ತಾ ಬರ್ತಾ ಇದ್ರೆ ಆ ಬೇಟೆಗಾರರ ಕಣ್ಣಿಗೆ ಒಂದು ಜಿಂಕೆ ಕಾಣಿಸಿತು. ಆ ಜಿಂಕೆಯನ್ನ ಬೆನ್ನಟ್ಟಿ ಬರ್ತಾ ಇದೆ ಚರನ ಪರಿವಾರವೆಲ್ಲ. ಆ ಜಿಂಕೆ ಕುಪ್ಪಳಿಸುತ್ತಾ ಚಂಗನೆ ನೆಗೆಯುತ್ತಾ ನೆಗೆಯುತ್ತಾ ಬಹುದೂರ ಓಡುತ್ತಿದ್ದರೆ ಆ ಜಿಂಕೆಯ ಹಿಂದೆ ಓಡಲಾರದೆ ಚರನ ಸಹಚರರೆಲ್ಲರೂ ದಣಿವು ದಾಹಗಳಿಂದ ದಡ ದಡ ದಡನೆ ಕೆಳಗೆ ಉರುಳಿದರು. ಆದರೆ ಚರ ಮಾತ್ರ ಜಿಂಕೆಯನ್ನ ಬೆನ್ನಟ್ಟಿ ಓಡೋಡಿ ಬರ್ತಾ ಇದ್ದಾನೆ. ಆ ಜಿಂಕೆ ಎಲ್ಲಿಗೆ ಬಂದಿದೆ? ಕೃಷ್ಣನು ಮಲಗಿರುವ ಆ ಮರದ ಬಳಿ ಬಂದು ನಿಂತಿದೆ ನೋಡಿ. ಆ ಕೃಷ್ಣನ ಪಾದದ ಬಳಿ ಬಂದು ಆ ಜಿಂಕೆ ನಿಂತಿದೆ. ದೂರದಲ್ಲಿ ಚರ ಬಂದು ನೋಡ್ತಾನೆ, ಜಿಂಕೆ ಅಲ್ಲಿ ನೋಡು ನೋಡುತ್ತಿದ್ದಂತೆ ಜಿಂಕೆ ಮಾಯವಾಯಿತು. ಆದರೆ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಕಾಲಿನ ಮೇಲೆ ಕಾಲಾಕಿ ಮಲಗಿದ್ನಲ್ಲ, ದೂರದಲ್ಲಿ ನಿಂತಿರುವ ಆ ಬೇಟೆಗಾರ ಚರನ ಕಣ್ಣಿಗೆ ಯಾವ ರೀತಿ ಕಾಣ್ತಾ ಇದೆ ಆ ಪಾದಗಳು ಅಂದ್ರೆ, ಆ ಜಿಂಕೆಯ ಕಿವಿಗಳಂತೆ ಕಾಣಿಸ್ತಾ ಇದೆ ಅಂತೆ ನೋಡಿ ಆ ಬೇಟೆಗಾರನ ಕಣ್ಣಿಗೆ. ಆ ಎರಡು ಪಾದ ಪುಟ್ಟ ಪಾದಗಳು ಆ ಚರನ ಕಣ್ಣಿಗೆ ಜಿಂಕೆಯ ಕಿವಿಗಳಂತೆ ಕಂಡೊಡನೆ ಬೆತ್ತಳಿಕೆಯಲ್ಲಿದ್ದ ಬಾಣವನ್ನ ತೆಗೆದ. ಬಾಣವನ್ನ ತೆಗೆದು ಗುರಿಯಿಟ್ಟು ಶರವೇಗದಲ್ಲಿ ಬಾಣವನ್ನ ಬಿಟ್ಟ. ಶರ್ರನೆ ಬಂದು ಪರಮಾತ್ಮನ ಪಾದವನ್ನ ಹೊಕ್ಕಿತು ಬಾಣ. ಯಾವಾಗ ಪರಮಾತ್ಮನ ಪಾದವನ್ನ ಹೊಕ್ಕಿತು ಬಾಣ, ತಟ್ಟನೆ ಅಮ್ಮ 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 ಪರಮಾತ್ಮ ಅಮ್ಮ ಎಂದು ಕೆಳಕ್ಕುರುಳಿದ.
ಜನ್ಮ ನೀಡಿದಾಕೆ, ಜನ್ಮ ನೀಡಿದಾಕೆ ದೇವಕಿಯ ನೆನೆದ, ಎತ್ತಾಡಿಸಿದಾಕೆ ಯಶೋದೆಯ ನೆನೆದ, ಮೊಲೆಯುಣಿಸಿದ ಪೂತನಿಯ ನೆನೆದ, ಅಮ್ಮ ಅಮ್ಮ ಎಂದು ಪರಮಾತ್ಮನೇ ದರೆಗುರುಳಿದ, ದರೆಗುರುಳಿದ. ಆ ಆ ಯಾವಾಗ ಬಾಣ ಬಂದು ಹೊಕ್ಕಿತೋ ನೋಡಿ, ಕೃಷ್ಣ ದೇವರಾದರೂ ಎಂತಹ ದೊಡ್ಡವನೇ ಆದರೂ ಶ್ರೇಷ್ಠನಾದರೂ ಕೂಡ ಆ ಪರಮಾತ್ಮನ ಬಾಯಲ್ಲೂ ಅಂತ್ಯಕಾಲದಲ್ಲಿ ಅಮ್ಮ ಅಂತಕ್ಕಂಥ ಪದ ಹೊರ ಬಂತಂತೆ. ಅಂದ್ರೆ ಹತ್ತು ಜನ್ಮ ಹೆತ್ತಿ ಬಂದವರು ಹೆತ್ತವಳ ಋಣವನ್ನ ತೀರಿಸಲಾಗುವುದಿಲ್ಲವಂತೆ. ಆ ಪರಮಾತ್ಮನ ಬಾಯಲ್ಲೂ ಕೂಡ ಅಂತ್ಯಕಾಲದ ಸಮಯದಲ್ಲಿ ಅಮ್ಮ ಎಂಬ ಪದ ಹೊರ ಬಂತೆ ಹೊರತು ಬೇರೆ ಯಾವ ಪದಗಳು ಬರಲಿಲ್ಲ. ಇವತ್ತು ಕೂಡ ನಮಗೆ ಒಂದು ಸಣ್ಣ ಪುಟ್ಟ ಗಾಯಗಳು ಆಕಸ್ಮಿಕವಾಗಿ ತಗುಲಿದರು, ಒಂದು ಕಡ್ಡಿ ಸೋಕಿದ್ರು ಅಮ್ಮ ಅವ್ವ ಅನ್ನೋ ಪದ ಬರ್ತತ್ತೆ ಹೊರತು ಅಯ್ಯೋ ಹೆಂಡತಿ, ಅಯ್ಯೋ ಮಗನೇ, ಅಯ್ಯೋ ಅತ್ತೆ ಸೊಸೆ ಅನ್ನೋದು ಬರೋಲ್ಲ, ಅಣ್ಣ ತಮ್ಮ ಅನ್ನೋದು ಬರೋಲ್ಲ. ನಮ್ಮ ಬಾಯಲ್ಲೂ ಕೂಡ ಇವತ್ತು ಅಮ್ಮ ಅವ್ವ ಅಂತಕ್ಕಂಥ ಪದನೇ ನಮ್ಗೇನಾದ್ರೂ ನಮ್ಮ ಶರೀರಕ್ಕೆ ಒಂದು ಕೊಂಚ ನೋವಾದ್ರೂ ಕೂಡ ಅಮ್ಮ ಎಂಬ ಪದವೇ ಹೊರಬರುತ್ತೆ ಹೊರತು ಬೇರಾವ ಪದವೂ ಬರುವುದಿಲ್ಲ ಇವತ್ತು. ಅದಕ್ಕೆ.
ಅದಕ್ಕಾಗಿ ಜನಪದಕಾರ ಹೇಳ್ತಾರೆ ನೋಡಿ.